ನಮಸ್ಕಾರ, ನನ್ನ ಹೆಸರು ಉಮಾಶಂಕರ್ ರಾಜು, ಮಹಾಲಕ್ಷ್ಮಿ ಲೇಔಟ್ ಬಸವ ಆಕ್ಯೂ ಅಕಾಡೆಮಿಯ healer. So Basava Acu Academy T M ಕ್ಲಾಸ್ಗಳನ್ನು ನಡೆಸ್ತಾ ಇದೆ. ಸೊ ಇಂಥ ಟಿ ಎಮ್ ಕ್ಲಾಸ್ಗಳಲ್ಲಿ ನಾವು ಕೂಡ ಕಲಿತು ನಮ್ಮ ಬಸವ ಆಕ್ಯೂ ಅಕಾಡೆಮಿಯ ಸಾಕಷ್ಟು ಆರೋಗ್ಯ ಶಿಬಿರಗಳಲ್ಲಿ ನಾನು ಭಾಗವಹಿಸಿದ್ದೇನೆ. ಅಂಥ ಆರೋಗ್ಯ ಶಿಬಿರಗಳನ್ನು ನಡೆಸಲಿಕ್ಕೆ Basava Acu Academy ನಮಗೆ ಸಹಕಾರಿಯಾಗಿತ್ತು. ನಮ್ಮ ಉದ್ದೇಶ ಇಷ್ಟೇ, ಜನರಿಗೆ ಔಷಧಿ ಮುಕ್ತ ಜೀವನವನ್ನು ಪರಿಚಯಿಸಬೇಕು ಅನ್ನೋದು. ಅಂಥ ಒಂದು ಅವಕಾಶವನ್ನು ನಾವು ಸದ್ಬಳಕೆ ಮಾಡಿಕೊಂಡು ಸಾಕಷ್ಟು ಬೆಂಗಳೂರಿನಲ್ಲಿ ಸುಮಾರು ಹತ್ತು ಕ್ಯಾಂಪ್ಗಳನ್ನು ನಾನು ಭಾಗವಹಿಸಿದ್ದೇನೆ. ಅದೇ ರೀತಿ ತುಮಕೂರಲ್ಲೂ ಸಹಿ ಸಹಿತ ಪ್ರಪ್ರಥಮ ಬಾರಿಗೆ ನಮ್ಮ ಒಂದು ಒಂದು ಎಲ್ಲ ಟೀಮ್ಗಳು ಸೇರಿ ಆರೋಗ್ಯ ಶಿಬಿರವನ್ನು ನಡೆಸಿ ಇವತ್ತು ತುಮಕೂರು ಅನ್ನೋದು ದೊಡ್ಡ ಒಂದು ಶಿಬಿರಗಳನ್ನು ನಡೆಸಿರುವಂಥ ಒಂದು ಟೀಮ್ ಆಗಿದೆ. ಸೊ ಅಲ್ಲಿ ಕೂಡ ತುಂಬ ಸಾಕಷ್ಟು ಜನ ಬಸವ ಆಕ್ಯೂ ಅಕಾಡೆಮಿಯ ಹೀಲರ್ಗಳಿದ್ದಾರೆ. ತುಮಕೂರು ಜನತೆ ಕೂಡ ಇವತ್ತು ಔಷಧಿ ಮುಕ್ತ ಜೀವನದ ಕಡೆಗೆ ಅವರ ಒಂದು ಪಯಣ ಸಾಗ್ತಾ ಇದೆ. ಸೊ ಇಂತಹ ಒಂದು ಕ್ಲಾಸ್ಗಳನ್ನು ಪ್ರತಿಯೊಬ್ಬರು ಕಲಿತು ಔಷಧಿ ಮುಕ್ತ ಜೀವನ ನಡೆಸೋದು ಇವತ್ತಿನ ದಿನಕ್ಕೆ ಬೇಕಾಗಿದೆ. ಸೊ ಹಾಗಾಗಿ ಈ ಬಸವ ಆಕ್ಯೂ ಅಕಾಡೆಮಿಯ ನಡೆಸ್ಕೊಡ್ತಕ್ಕಂಥ ಪ್ರತಿ ತರಗತಿಗಳನ್ನು ಕೂಡ ತಾವು ಕಲಿತಾ ಹೋದರೆ ತಮ್ಮ ಜೀವನದಲ್ಲಿ ಔಷಧಿ ಮುಕ್ತ ಜೀವನ ನಡೆಸ್ಬೋದು ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದ.